ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿಯಲ್ಲಿ ಯಶಸ್ವಿಗೊಂಡ ಜನಸ್ಪಂದನಾ ಸಭೆ, ಜನರಿಗೆ ನ್ಯಾಯ ನೀಡುವಲ್ಲಿ ಸ್ಪಂದನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಶಿರಸಿ ಮೂಲದ ಡಾ.ಶ್ರತಿ ಹೆಗಡೆಗೆ ಒಲಿದು ಬಂದ ೨೦೨೪ರ ವಿಶ್ವ ಸುಂದರಿ ಕಿರೀಟ. ಮಳಲಗಾಂವ್ ಬಳಿ ಧರೆಗುರುಳಿದ ಬೃಹತ್ ಗಾತ್ರದ ಮರ, ಸಂಚಾರ ಅಸ್ತವ್ಯಸ್ತ. ಮರ ತೆಗೆದು ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟ ಅರಣ್ಯ ಇಲಾಖೆ. ಧಾರವಾಡ ಹಾಲು ಒಕ್ಕೂಟಕ್ಕೆ ಹ್ಯಾಟ್ರಿಕ್ ಸಾಧನೆ ಮಾಡಿದ ಸುರೇಶ್ಚಂದ್ರ ಹೆಗಡೆ. ಕಾಸರಗೋಡ ಪತ್ರಕರ್ತರ ಸಂಘದ ದತ್ತಿನಿಧಿ ಪ್ರಶಸ್ತಿಗೆ ಆಯ್ಕೆಯಾದ ಜಿ.ಸು. ಬಕ್ಕಳ. ಚಿಂದಿ ಚಿತ್ರಾನ್ನವಾದ ಶಿರಸಿ ಕುಮಟಾ ರಸ್ತೆ ದುರಸ್ತಿಗೆ ಸಾಮಾಜಿಕ ಹೋರಾಟಗಾರ ರವೀಂದ್ರ ನಾಯ್ಕರಿಂದ ಆಗ್ರಹ. ವದ್ದಲ ನ್ಯಾಯಬೆಲೆ ಅಂಗಡಿಯಲ್ಲಿ ಕಳಪೆ ಗುಣಮಟ್ಟದ ಅಕ್ಕಿ ವಿತರಣೆ, ರೈತ ಮುಖಂಡ ಯುವರಾಜಗೌಡರಿಂದ ಆಕ್ರೋಶ.
ಶಾಸಕ ಭೀಮಣ್ಣ ಟಿ ನಾಯ್ಕ ಇವರು ಬಹುನಿರೀಕ್ಷೆಯ ಜನಸ್ಪಂದನ ಸಭೆ 230ಕ್ಕೂ ಹೆಚ್ಚಿನ ಜನರಿಂದ ಬಂದ ಅರ್ಜಿಗಳಿಗೆ ಸ್ಪಂದನೆ ದೊರೆಯುವ ಮೂಲಕ ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗಿ ನೆರವೇರಿತು. ಈ ಅರ್ಜಿಗಳಲ್ಲಿ ಮುಖ್ಯವಾಗಿ ಜನರಿಗೆ ಅಗತ್ಯವಾಗಿ ಬೇಕಾದ ರಸ್ತೆ, ಗಟಾರ, ವಿದ್ಯುತ್, ಕುಡಿಯುವ ನೀರಿನ ಜೊತೆಗೆ ಅರಣ್ಯ ಅತಿಕ್ರಮಣ ಪ್ರದೇಶದಲ್ಲಿ ಕಟ್ಟಿದ ಮನೆಗಳಿಗೆ ವಿದ್ಯುತ್ ಸಂಪರ್ಕ, ತಡೆಗೋಡೆ ಕುಸಿತ, ಫಾರಂ ನಂಬರ್ 3 ಖಾತಾ ಬದಲಾವಣೆ, ಮನೆ ಹಾನಿಗೆ ಪರಿಹಾರ, ಕಾಲು ಸಂಕ, ಸೇತುವೆ ನಿರ್ಮಾಣ, ಪೊಲೀಸ್ ಬೀಟ್ ಸೇರಿದಂತೆ ಅನೇಕ ಸಮಸ್ಯೆಗಳು ಜನರಿಂದ ಶಾಸಕರು ಹಾಗೂ ಅಧಿಕಾರಿಗಳ ಎದುರಿಗೆ ಚರ್ಚೆಗೆ ಬಂದವು. ಇದರಲ್ಲಿ ಕೆಲವೊಂದು ಸಮಸ್ಯೆಗಳಿಗೆ ಶಾಸಕರು ಸ್ಥಳದಲ್ಲಿಯೇ ಪರಿಹಾರ ಒದಗಿಸಿದರೆ, ಕೆಲವೊಂದು ಸಮಸ್ಯೆಗಳಿಗೆ ಒಂದು ಸಮಯ ನಿಗದಿ ಮಾಡಿ 15 ದಿನದಲ್ಲಿ ಮುನ್ನೆಲೆಗೆ ಬಂದ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವುದಾಗಿ ಭರವಸೆ ನೀಡಿದರು. ಬೆಳಗ್ಗೆ 11 ಗಂಟೆಯಿಂದ ಆರಂಭವಾದ ಜನಸ್ಪಂದನ ಸಭೆ ಸಂಜೆ 7 ಗಂಟೆಯವರೆಗೂ ಮುಂದುವರೆದಿತ್ತು. ಸಮಯದ ಮಿತಿ ಮೀರಿದರೂ ಕೂಡ ಶಾಸಕರು ಒಂದಿಷ್ಟು ಒತ್ತಡಕ್ಕೆ ಸಿಲುಕದೆ ಜನರಿಂದ ಬಂದಂತಹ ಎಲ್ಲ ಅರ್ಜಿಗಳಿಗೂ ಅವರ ಸಮಕ್ಷಮದಲ್ಲಿಯೇ ಪರಿಹಾರ ನೀಡಲು ಪ್ರಯತ್ನಿಸಿದರು. ಸಾಮಾನ್ಯವಾಗಿ ಜನಸ್ಪಂದನ ಸಭೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಮಾಡಿರುವುದನ್ನು ನೋಡಿದ್ದೇವೆ. ಆದರೆ ಸಿರ್ಸಿಯಲ್ಲಿ ನಡೆದ ಜನಸ್ಪಂದನ ಸಭೆ ಸಂಜೆಯವರೆಗೂ ನಡೆದಿದ್ದು ವಿಶೇಷವಾಗಿತ್ತು.
ಶಾಸಕರು ನೀಡಿದ ಒಂದೊಂದು ಪರಿಹಾರಕ್ಕೂ ಜನರು ಚಪ್ಪಾಳೆ ಹೊಡೆಯುವ ಮೂಲಕ ಸ್ವಾಗತಿಸಿದ್ದು ಸಭೆ ಯಶಸ್ವಿಗೆ ಸಾಕ್ಷಿಯಾಗಿತ್ತು. ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕರು, ಜನರ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ಕಂಡುಹಿಡಿಯುವ ನಿಟ್ಟಿನಲ್ಲಿ ಈ ಸಭೆಯನ್ನು ಕ್ಷೇತ್ರದಲ್ಲಿ ಆಯೋಜಿಸಿದ್ದೇನೆ. ಇಲ್ಲಿ ಎಲ್ಲದಕ್ಕೂ ಪರಿಹಾರ ಸಿಕ್ಕೇ ಸಿಗುತ್ತೆ ಎಂದು ಹೇಳುವುದಿಲ್ಲ. ಕೊನೆ ಪಕ್ಷ ಜನರ ಸಮಸ್ಯೆಗಳನ್ನು ಕೇಳಿ ತಿಳಿದುಕೊಳ್ಳುವ ಅವಕಾಶ ನಮಗೆ ಲಭಿಸುತ್ತದೆ. ಅವಕಾಶ ಇದ್ದರೆ ಅವರ ಸಮಸ್ಯೆಯನ್ನು ಅಧಿಕಾರಿಗಳಿಂದ ಪರಿಹರಿಸಬಹುದು ಎಂದರು.
ಸ್ಪಂದನ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬಂದಿರುವ ಎಲ್ಲ ಇಲಾಖೆ, ಸರ್ಕಾರದ ಎಲ್ಲ ಇಲಾಖೆಯ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ತಕ್ಕ ಮಟ್ಟಿಗೆ ಇಲ್ಲಿ ಏನು ನ್ಯಾಯ ಕೊಡಬೇಕಾಗುತ್ತೋ ಕೊಡುವಂತಹದ್ದು. ಅದರ ನಂತರದಲ್ಲಿ ಕಾಲ 15 ದಿವಸದಲ್ಲಿ ಅವರಿಗೆ ಸರಿಯಾದ ಒಂದು ಉತ್ತರವನ್ನು ಕೊಡ್ತಕ್ಕಂಥ ಈ ಜನಸ್ಪಂದನ ಕಾರ್ಯಕ್ರಮದ ವ್ಯಾಪ್ತಿಯಲ್ಲಿ ಬರುವಂತಹದ್ದು. ಆ ರೀತಿಯಲ್ಲಿ ಇವತ್ತೇ ನಾವು ಜನಸ್ಪಂದನ ಒಂದು ಕಾರ್ಯಕ್ರಮ ಸರ್ಕಾರದ ಆದೇಶದಂತೆ ನಾವು ಇವತ್ತು ಶಿರಸಿಯಲ್ಲಿ ಎಲ್ಲ ನಮ್ಮ ಅಧಿಕಾರಿಗಳ ಜೊತೆ ಇವತ್ತು ನಾವು ಪ್ರಾರಂಭ ಮಾಡಿದ್ದು, ಅದರ ಉಪಯೋಗವನ್ನು ಈ ತಾಲೂಕಿನ ಎಲ್ಲರೂ ಕೂಡ ಅದರ ಸದ್ಬಳಕೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಈಗ ಅರ್ಜಿಯನ್ನು ಕೊಟ್ಟಿದ್ದೀವಿ. ಇನ್ನೂ ಅನೇಕರು ಅರ್ಜಿಯನ್ನು ಕೇಳುವಂಥದ್ದಿದ್ರೆ ಅದು ಅರ್ಜಿಗಳ ಮುಖಾಂತರ ತಾವು ಕೊಟ್ಟು ತಮ್ಮ ಊರಿನ ಸಮಸ್ಯೆಗಳಿರ್ಬೋದು, ನೀರಿರ್ಬೋದು, ರಸ್ತೆ ವಿಚಾರ ಇರ್ಬೋದು, ಶಿಕ್ಷಣದ ಬಗ್ಗೆ ಇರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ರಕ್ಷಣೆ ಬಗ್ಗೆ ಇರ್ಬೋದು, ಅರಣ್ಯ ಇಲಾಖೆ ಬಗ್ಗೆ ಇರ್ಬೋದು, ಯಾವುದೇ ಸಮಸ್ಯೆಗಳನ್ನ ಕೇಳೋದಕ್ಕೆ ಈ ವೇದಿಕೆ ಮುಕ್ತವಾಗಿರುವಂಥದ್ದು. ಯಾವುದೇ ಮುಲಾಜಿಲ್ಲದೆ ತಾವು ಕೇಳಬೇಕಂತ ವಿನಂತಿಯನ್ನು ನಾನು ಮಾಡಲಿಕ್ಕೆ ಬಯಸ್ತೇನೆ. ನಾನು ಅನೇಕ ಹಿರಿಯ ಅಧಿಕಾರಿಗಳಿರ್ಬೋದು, ಸದಸ್ಯರ ಬಗ್ಗೆ ಇರ್ಬೋದು, ಶಾಸಕರ ಬಗ್ಗೆ ಇರ್ಬೋದು, ಶಾಸಕರ ಬಗ್ಗೆ ಏನು ನಮ್ಮನ್ನು ಕೇಳಿಲ್ಲ, ಯಾವುದೇ ವಿಚಾರವಾಗಿದ್ರು ಕೂಡ ಇದು ಮುಕ್ತವಾಗಿರ್ತಕ್ಕಂಥ ವೇದಿಕೆ. ಹಾಗಾಗಿ ತಮ್ಮ ಸಿಗೆ ಕೆಲಸ ಕೊಡ್ಬೇಕು.
ಹೌದ್ರಿ.
ನಿಮಗೆ
ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲ
ಕೆಲಸ ಬರ್ತಾ ಇದೆಯಾ?
ಕೆಲಸ ಬಂದಿಲ್ರಿ ಇನ್ನು.
ರೇಷನ್ ಕಾರ್ಡ್ ಇದೆಯಾ?
ಬಂದ್ರಿ, ಆಮೇಲೆ ಬಂದಿಲ್ಲ.
ಬಂದು ಬರಲ್ಲ.
ಹಾ, ಬಂದೈತ್ರಿ. ಹಾ.
ಊರು ಯಾವುದು ನಿಮ್ದು?
ಆ.
ಮೂಲ ಎಲ್ಲಿ ನಿಮ್ಮ ಊರು?
ನಮ್ದತ್ತಾಗ ಹಂಗಲ್ಗಡೆ ವಯಸ್ಸಿನ
ಹಾಗಲ್ಕಡೆ. ಎಷ್ಟು ವರ್ಷ ಆಯ್ತು ಬಂದಿಲ್ಲಿ?
ನಾವಿಲ್ಲೇ 30 ವರ್ಷ ಆತ್ರಿ ಬಂದು.
30 ವರ್ಷ ಆಯ್ತು.
ಹಾ.
ಎಲ್ಲಿ ಮನೆ ಮಾಡ್ಕೊಂಡಿಲ್ಲ ಇನ್ನು?
ಇಲ್ರಿ.
ಬಾಡಿಗೆ ಮನೆ ಇದ್ದೀರಿ?
ಹೌದ್ರಿ. ನನ್ನ ಮಗ ಇಲ್ಲೇ ಕೆಲಸ ಮಾಡ್ತಿದ್ನಲ್ರಿ. ಇನ್ಮೇಲೆ ಏನಾರ ಕೆಲಸ ಮಾಡೋಣ ಅಂತ ಹೇಳಿ ಮನಿ ಗಿನಿ ಮಾಡೋಣ ಅಂತ ಹೇಳಿ ಬಿಟ್ಟಿವ್ರಿ, ಆಗ್ಲಿಲ್ಲ. ಅವ್ನು ಅನಾರೋಗ್ಯದಿಂದ ತೀರ್ಕೊಂಡ.
ಯಾವುದು? ಯಾವುದು?
ನೀವು ಅವ್ರ ಮನೆಗೊಮ್ಮೆ ನಾನು ಭೇಟಿ ಕೊಟ್ಟಿದ್ದೆ. ನಾನು ಸಿದ್ದಾಪುರ ಬಂದಾಗ ಒಮ್ಮೆ ಭೇಟಿ ಕೊಟ್ಟಿದ್ದೆ, ಭೇಟಿ ಆಗಿದೆ ನಾನು. ಆದರೆ ಇದನ್ನು ಮಾತ್ರ ನಾವು ತಕ್ಷಣ ನನ್ನ ಶಾಸಕರ ಅನುದಾನದಲ್ಲಿ ನಾವು ತಿಂಗಳಲ್ಲಿ ತಿಂಗಳು ಒಂದು ತಿಂಗಳಲ್ಲಿ ಅವ್ರ ವೆಹಿಕಲ್ ವ್ಯವಸ್ಥೆ ಮಾಡ್ತೀನಿ. ನಾನು ಮಾಡ್ಕೊಡ್ತೀನಿ, ಒಂದು ತಿಂಗಳಲ್ಲಿ ನಾನು ಮಾಡ್ಕೊಡ್ತೀನಿ.
ತಾವು ಸೂಚಿಸಿದ ಮೇಲೆ ಸರ್, ಇವರು ಪೌರಾಯುಕ್ತರು ಕಾರ್ಯಪ್ರವೃತ್ತರಾಗಿದ್ದಾರೆ.
ಹಾಂ.
KDLR ಬಂದು NLR survey report ಕೂಡ ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇವರಿಗೆ ಒಂದು ಪತ್ರ ಮುಖೇನ ಮಾಹಿತಿ, ಸಂಪೂರ್ಣ ಮಾಹಿತಿಯೊಂದಿಗೆ ಬಿಲ್ಡ್ ಫೈಲನ್ನು ಬಿಲ್ಡಪ್ ಮಾಡಿ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ.
ಯಾರು?
ಆ ನಿಟ್ಟಿನಲ್ಲಿ ಸರ್, ಹಾ, ಆ ನಿಟ್ಟಿನಲ್ಲಿ ಇವರು ಕಾರ್ಯಪ್ರವೃತ್ತರಾಗಿದ್ದಾರೆ.
DC ಅವರು. ಹಾಂ. ಹಾಂ.
ಈಗ ಪಂಚನಾಮೆ ಒಂದೇ ಬಾಕಿ ಇದೆ.
ಹಾಂ.
ಪಂಚನಾಮೆ ಅಂದ್ರೆ ನಾವು ಇದ್ದಿದ್ದಲ್ಲಿ ಹೌದು ಅಲ್ಲ, ವಾಸಿಸ್ತಾ ಇದ್ದೀವೋ ಇಲ್ಲ ಅನ್ನೋದಕ್ಕೆ ಐದು ಜನರ ಸಿಗ್ನೇಚರ್ ತಗೊಳ್ಳೋದು ಒಂದೇ ದಿನದ ಕೆಲಸ ಸರ್.
ಹಾಂ. ಹಾಂ.
ಬಿಲ್ ಕಲರ್.
ನಮ್ಮ ಊರಿಗೊಂದು ಮಂಜುಮುಖಿ ದೇವಸ್ಥಾನ, ವರ್ಷ ಒಂದು ಉತ್ಸವ ಆಗ್ತದೆ, ತಮಗೂ ಗೊತ್ತಿರ್ಬೋದು ಸರ್. ಜಗದೀಶ್ ಲೋಕಲ್ ಬಂದಿದ್ರು, ಬಾಬಾನು ಬಂದಿದ್ರು. ಬಂದ ಟೈಮಲ್ಲಿ ಒಂದು ಜೀಪ್ ಸಹಿತ ಹೋಗಿತ್ತು. ನಾಳೆ ರಾತ್ರಿ ಬರಬೇಕಾಗಿದೆ, ಅಂದ್ರೆ ಜಸ್ಟ್ ನೆನಪಿಗೆ ಆಗಿದೆ.
ಅದು PWಡಿನ ZP. ಅದನ್ನು ಈಗಾಗಲೇ ನಾವು ಹೋಗಿದ್ದೀನಿ, ನಾನು ರೋಡ್ ನೋಡಿದ್ದೀನಿ. ಈಗಾಗಲೇ PWಡಿನಲ್ಲಿ ಅದನ್ನು ಸೇರಿಸಿದ್ದೀನಿ, ನಾನು ರೋಡ್ ಸೇರಿಸಿದ್ದೀನಿ ನಾನು.
ಸರ್, ಅದು ಅಲ್ಲೊಂದು ನಮಗೆ ಕಾಂಕ್ರೀಟ್ ರೋಡ್ ಆದ್ರೂ ಮಾಡ್ಕೊಡೋದು.
ನೋಡ್ತೀನಿ, ಅದೇ ನಮ್ಮ ಇಂಜಿನಿಯರ್ಸ್ ಏನು ಸಜೆಷನ್ ಮಾಡ್ತಾರೋ. ಈಗಾಗಲೇ ಇದನ್ನ PWD ಸೇರಿಸಿದ್ದೀನಿ ನಾನು.
ದಿನ ಶಾಲೆ.
ಪ್ರವಾಸಿಗರಿಗೂ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ, ಸಾರ್ವಜನಿಕರಿಗೂ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಮಳೆಗಾಲದಲ್ಲಿ ಮತ್ತು ತುಂಬಾ ಹದಗೆಟ್ಬಿಟ್ಟಿದೆ ರೋಡು.
ಅಡಿಯಲ್ಲಿ 20 ಲಕ್ಷ ಮಂಜೂರಾಗಿದೆ. ಅದು BM ಮೇಸ್ತಾ ಅಂತೇಳಿ ಗುತ್ತಿಗೆದಾರರು. ಅವರು ಶುರು ಮಾಡಲಿಕ್ಕೆ, ಅಂದ್ರೆ ಲಾಸ್ಟ್ ಸರ್ಕಾರ ಇದರಿಂದ 50-54 ಕಂಟಿನ್ಯೂಷನ್ ಆರ್ಡರ್ ಕೊಡ್ಲಿಲ್ಲ ಸರ್. ನಾವು ಪರ್ಮಿಷನ್ ಕೊಟ್ಟಿದ್ವಿ.
ಆಯಿತು, ಈಗ 20 ಲಕ್ಷ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗಿದೆ ಅದು.
ಆ ಟೆಂಡರ್ ಆಗಿದೆ ಸರ್, ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ.
ಹಾಂ.
ಹೌದು ಹೌದು ಸರ್.
ಪ್ರಾರಂಭ ಮಾಡಕ್ಕೆ ಡೇಟ್?
ಇನ್ನು ಪ್ರಾರಂಭ ಮಾಡಿಲ್ಲ ಸರ್. ಅದನ್ನ ಇದು ಸರ್ಕಾರಕ್ಕೆ ಕಂಟಿನ್ಯೂಷನ್ ಅದನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ ಸರ್. ಅದು ಬಂದ ಕೂಡಲೇ ನಾವು ಅದನ್ನ ಶುರು ಮಾಡ್ಕೊಡ್ತೀವಿ ಸರ್ ಅದು.
ಹಾಂ. ಈ ಕಂಡೀಷನ್ ಏನಿದೆ ಅದಕ್ಕೆ?
ಸರ್,
ಕಂಡೀಷನ್ ಏನಿದೆ ರೋಡ್ದು?
ತುಂಬಾ ಹಾಳಾಗಿದೆ ಸರ್ ಅದು ಕಂಡೀಷನ್.
ಹಾಂ.
ಹೌದು ಸರ್, ತುಂಬಾ ಹಾಳಾಗಿದೆ. ಈಗ ಪರ್ಮಿಷನ್
ಇನ್ನು ಎಷ್ಟು ದುಡ್ಡು ಬೇಕಾಗ್ತದೆ?
ಸರ್,
ಇನ್ನು ಎಷ್ಟು ದುಡ್ಡು ಬೇಕು ಅದಕ್ಕೆ?
ಕಿಲೋ
ಇದ್ದಾರೆ.
ಹಾಂ.
ಆ ಕುಟುಂಬದಿಂದ 4 ಕಿಲೋಮೀಟರ್ ದೂರ.
ಹಾಂ.
ಒಂದೇ ಒಂದು ಚೂರು ರೋಡ್ ಇಲ್ಲ ಸರ್. ನಾವು ಒಂದು ವಾರ ಆಯ್ತು ಇಲ್ಲಿ ಬಂದು.
ಹ್ಞೂ.
ನೀವು ಗೊತ್ತಾ, ನಮ್ಮ ಭರವಸೆ ಸೇವಾದವ್ರು ಸರ್.
ಹೌದು.
ನಾವು ಜೊತೆ ಇದ್ದ ನಾವು ನೀವು ಫೋನ್ ಮಾಡಿದ್ದೀನಿ ನಾವು.
ಹೌದು. ಹ್ಞೂ. ಹೌದು.
ಸರ್, ಒಂದು ವಾರ ಆದ್ರೂ ಕೂಡ ಆ ಊರಿಗೆ ಒಂದು ವೆಹಿಕಲ್ ಹೋಗ್ತಾ ಇಲ್ಲ, ಒಂದು ಬೈಕ್ ಹೋಗ್ತಾ ಇಲ್ಲ, ಒಂದು ಸೈಕಲ್ ಹೋಗ್ತಾ ಇಲ್ಲ.
ಹ್ಞೂ. ಹ್ಞೂ.
ನಾಲ್ಕು ಜನ ಅಂಗವಿಕಲರಿದ್ದಾರೆ. ನಮ್ಮ ಅಮ್ಮನೂ ಸಹ ವಯಸ್ಸಿದೆ ಇದ್ದಾರೆ ಅವರು.
ಹ್ಞೂ. ಏನು ಮಾಡ್ಕೊಂಡು ನೋಡಿ, ಅದನ್ನು ರಿಹಬಿಲಿಟೇಟ್ ಮಾಡಿಕೊಡಿ.
ಆಯ್ತು ಸರ್,
ನನ್ನ MLA grant ನಾನು ಕೊಡ್ತೀನಿ ನಾನು.
Okay sir.
3 lakh ಬೇಕು, 4 ಲಕ್ಷ ಬೇಕು ನೋಡು.
ಅದು ಪ್ರಪೋಸಲ್ ಕಳಿಸ್ತೀನಿ sir.
ಅದು 15 ದಿವಸದಲ್ಲಿ ಕಟ್ಟಿ
Yes sir.
ಅಭಿಮುಖವಾಗಿ ಕೊಡ್ಬೇಕದು.
Yes sir, ಕೊಡ್ತೀನಿ ಸರ್.
ಶಿರಸಿ ತಾಲೂಕಿನ ಮುಂಡಿಗೆಸರ ಮೂಲದ ಹುಬ್ಬಳ್ಳಿಯ ಯುವತಿಯೊಬ್ಬಳು ಇತ್ತೀಚೆಗೆ ಅಮೆರಿಕದಲ್ಲಿ ಜರುಗಿದ ಸೌಂದರ್ಯ ಸ್ಪರ್ಧೆಯಲ್ಲಿ ವಿಜೇತಳಾಗಿದ್ದಾಳೆ. ಮುಂಡಿಗೆಸರ ಅಜ್ಜೋರ ಮನೆ ಕುಟುಂಬದವರಾದ ಹುಬ್ಬಳ್ಳಿಯಲ್ಲಿ ನೆಲೆಸಿದ ಕೃಷ್ಣ ಹೆಗಡೆ ಕಮಲಾ ದಂಪತಿಯ ಪುತ್ರಿ ಶ್ರುತಿ ಹೆಗಡೆ ಅಮೆರಿಕದಲ್ಲಿ ವಿಶ್ವಸುಂದರಿಯಾಗಿ ಹೊರಹೊಮ್ಮಿದ್ದಾಳೆ. ಈಕೆ ಈ ಮೊದಲು 2018ರಲ್ಲಿ Miss Karnataka runner up, Miss South India ವಿಜೇತಳಾಗಿದ್ದಳು. 2023ರಲ್ಲಿ miss Asia international India ಪ್ರಶಸ್ತಿ ಗೆದ್ದಿದ್ದ ಈಕೆ ಅಮೆರಿಕದಲ್ಲಿ ನಡೆದ ವಿಶ್ವಸುಂದರಿ ಕಿರೀಟ ಮುಡಿಗೇರಿಸಿಕೊಂಡಿದ್ದಾಳೆ. ಅಮೆರಿಕದ ಫ್ಲೋರಿಡಾದಲ್ಲಿ ಕಳೆದ ಜೂನ್ 6ರಿಂದ 10ರವರೆಗೆ ಆಯೋಜಿತವಾಗಿದ್ದ ಸ್ಪರ್ಧೆಯಲ್ಲಿ ಭಾರತ ಸೇರಿದಂತೆ ಒಟ್ಟು 40 ದೇಶಗಳ ಸುಂದರಿಯವರು ಪೈಪೋಟಿಯಲ್ಲಿದ್ದರು. ರಾಷ್ಟ್ರೀಯ ಉಡುಗೆ, ಈಜು ಉಡುಗೆ, ಪ್ರಶ್ನೋತ್ತರ, ವೈಯಕ್ತಿಕ ಸಂದರ್ಶನದ ಮೂಲಕ ವಿವಿಧ ಸುತ್ತುಗಳಲ್ಲಿ ಸ್ಪರ್ಧೆ ಸಾಗಿತ್ತು. ಎಲ್ಲದರಲ್ಲೂ ಉತ್ತಮ ಪ್ರದರ್ಶನ ನೀಡಿ ಶ್ರುತಿ ಹೆಗಡೆ ಗೆಲುವು ಸಾಧಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿಯೇ ಎಂಬಿಬಿಎಸ್ ಪೂರೈಸಿರುವ ಡಾಕ್ಟರ್ ಶ್ರುತಿ ಹೆಗಡೆ ಚರ್ಮರೋಗ ತಜ್ಞೆಯಾಗುವ ಹಂಬಲದಿಂದ ತುಮಕೂರಿನಲ್ಲಿ ಎಂಡಿ ಅಧ್ಯಯನ ನಡೆಸುತ್ತಿದ್ದಾರೆ. ಈಕೆ ಭರತನಾಟ್ಯ ಕಲಾವಿದೆಯೂ ಆಗಿದ್ದು, ದುಬೈ, ಮಾಲ್ಡೀವ್ಸ್, ಭೂತಾನ್ ಮುಂತಾದ ದೇಶಗಳಲ್ಲಿ ಪ್ರದರ್ಶನ ನೀಡಿದ್ದಾಳೆ. ಕೆಲವು ಧಾರಾವಾಹಿ, ಕನ್ನಡ ಚಲನಚಿತ್ರ, ವೆಬ್ ಸೀರೀಸ್ನಲ್ಲಿ ನಟಿಸಿದ್ದಾಳೆ ಎಂಬುದು ಉಲ್ಲೇಖನೀಯ. ತಾಲೂಕಿನ ಸಿರ್ಸಿಯ ಹಾವೇರಿ ರಸ್ತೆ ಮಳಲ್ಗಾಂವ್ ಬಳಿ ರಾತ್ರಿ ಸುಮಾರು 12:30ರ ಸುಮಾರಿಗೆ ಬೃಹತ್ ಗಾತ್ರದ ಮರ ರಸ್ತೆಗೆ ಅಡ್ಡದಾಗಿ ಬಿದ್ದಿದ್ದರಿಂದ 1 ಗಂಟೆಗಳ ಕಾಲ ವಾಹನ ಸಂಚಾರಕ್ಕೆ ಅಡೆತಡೆ ಉಂಟಾಗಿತ್ತು. ತಕ್ಷಣಕ್ಕೆ ಸ್ಥಳೀಯರು ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿಗಳು ದೌಡಾಯಿಸಿ ಮರವನ್ನು ಕಡಿದು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಧಾರವಾಡ ಹಾಲು ಒಕ್ಕೂಟ ನಿರ್ದೇಶಕ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಸುರೇಶ್ ಚಂದ್ರ ಹೆಗಡೆ ಕಶಿನ್ಮನೆ ಇವರು ವಿಜಯಶಾಲಿಯಾಗಿದ್ದು, ಸತತ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ್ದಾರೆ. ಅವರು ಸಿರ್ಸಿ ಕ್ಷೇತ್ರದಿಂದ ಸ್ಪರ್ಧಿಸಿ ಅಭೂತಪೂರ್ವವಾದ ಗೆಲುವು ಸಾಧಿಸಿದ್ದು, 70 ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಅವರ ಪ್ರತಿಸ್ಪರ್ಧಿ ಉಮಾಮಹೇಶ್ವರ ಹೆಗಡೆ ಕೇವಲ 14 ಮತಗಳನ್ನು ಪಡೆದು ಸೋಲು ಅನುಭವಿಸಿದ್ದಾರೆ. ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಕೊಡಮಾಡುವ ದತ್ತಿನಿಧಿ ಪ್ರಶಸ್ತಿಗೆ ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ, ಸಾಹಿತಿ, ಗಜಲ್ ಕವಿ ಜಿ ಸುಬ್ರಾಯ್ ಭಟ್ ಬಕ್ಕಳ್ ಅವರು ಆಯ್ಕೆಯಾಗಿದ್ದಾರೆ. 2 ದಶಕಗಳಿಗೂ ಅಧಿಕ ಕಾಲದಿಂದ ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘವು ಕೇರಳದಲ್ಲಿ ಜನಮನ್ನಣೆಗೆ ಪಾತ್ರವಾಗಿದೆ. ಕಾಸರಗೋಡು ಜಿಲ್ಲೆಯಲ್ಲಿ ಕನ್ನಡ ಪತ್ರಕರ್ತರ ಸಂಘವು ಇಲ್ಲಿನ ಕನ್ನಡ ಭಾಷೆ, ಸಂಸ್ಕೃತಿ, ಕಲೆಗಳ ಉಳಿವಿಗಾಗಿ ಇತರ ಕನ್ನಡ ಪರ ಸಂಘಟನೆಗಳೊಂದಿಗೆ ಸೇರಿ ಶ್ರಮಿಸುತ್ತಿದೆ. ಇಂಥ ಕ್ರಿಯಾಶೀಲ ಸಂಘ ದುಬೈ ಉದ್ಯಮಿ ಜೋಸೆಫ್ ಮಾಥಿಯಾಸ್ ನೀಡುವ ದತ್ತಿನಿಧಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಸಾರ್ವಜನಿಕರಿಗೆ ಉತ್ತಮ ದರ್ಜೆಯ ರಸ್ತೆಗಾಗಿ ಕಾಮಗಾರಿ ಜರುಗುತ್ತಿರುವ ಸಿರ್ಸಿ ಕುಮಟಾ ರಸ್ತೆ ವಾಹನ ಓಡಾಟಕ್ಕೆ ಉಂಟಾಗಿರುವ ಸಮಸ್ಯೆ ನಿಯಂತ್ರಿಸುವಲ್ಲಿ ನಿರ್ಲಕ್ಷ್ಯತನಕ್ಕೆ ಸಾಮಾಜಿಕ ಹೋರಾಟಗಾರ ರವೀಂದ್ರ ನಾಯ್ಕ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕುಮಟಾದಿಂದ ಸಿರ್ಸಿಯವರೆಗೂ ಸಿರ್ಸಿ ತಾಲೂಕಿನ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರಸ್ತೆ ಕಾಮಗಾರಿ ಜರುಗಿದರೂ ಕುಮಟಾ ತಾಲೂಕಿನ ರಸ್ತೆ ಕಾಮಗಾರಿ ಮುಗಿಯದ ಹಾಗೂ ಹೊಸ ಸೇತುವೆ ಅಂಚಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅವ್ಯವಸ್ಥಿತೆ ಆಗಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಕಾಳಂಗಿ ಸೇವಾ ಸಹಕಾರಿ ಸಂಘದ ವದ್ದಲ ಶಾಖೆಯ ನ್ಯಾಯಬೆಲೆ ಅಂಗಡಿಯಲ್ಲಿ ಮನುಷ್ಯರಿಗಿರಲಿ ಜಾನುವಾರು ಕೂಡ ತಿನ್ನಲು ಯೋಗ್ಯವಲ್ಲದ ಅಕ್ಕಿ ಬರುತ್ತಿದ್ದು, ಈ ಬಗ್ಗೆ ತನಿಖೆ ನಡೆಸಬೇಕೆಂದು ಆ ಭಾಗದ ರೈತ ಮುಖಂಡರಾದ ಯುವರಾಜ್ ಗೌಡ್ರು ತಾಲೂಕು ಆಡಳಿತಕ್ಕೆ ಆಗ್ರಹಿಸಿದ್ದಾರೆ. ವದ್ದಲ ನ್ಯಾಯಬೆಲೆ ಅಂಗಡಿಯಲ್ಲಿ ಕಳೆದ 2 ತಿಂಗಳಿನಿಂದ ಪಡಿತದಾರರಿಗೆ ಕಳಪೆ ಗುಣಮಟ್ಟದ ಅಕ್ಕಿಯನ್ನು ಪೂರೈಕೆ ಮಾಡಲಾಗುತ್ತಿದೆ. ಈ ಬಗ್ಗೆ ನ್ಯಾಯಬೆಲೆ ಅಂಗಡಿಯವರು ಸಂಬಂಧಪಟ್ಟವರಿಗೆ ದೂರು ಸಲ್ಲಿಸಿದರೂ ಕೂಡ ಗುಣಮಟ್ಟದ ಅಕ್ಕಿ ವಿತರಣೆಯಾಗುತ್ತಿಲ್ಲ. ಇಲ್ಲಿಗೆ ಬರುತ್ತಿರುವ ಅಕ್ಕಿ ಕಸಕಡ್ಡಿಗಳಿಂದ ತುಂಬಿ ಜೊಳ್ಳು ಹಿಡಿದು ಹೋಗಿದ್ದು, ಈ ಅಕ್ಕಿಯಿಂದ ಅನ್ನ ಮಾಡಿ ತಿಂದರೆ ರೋಗ ರುಜಿನ ಬರುವುದರಲ್ಲಿ ಎರಡು ಮಾತಿಲ್ಲ. ಈ ಅಕ್ಕಿಯನ್ನು ದಾಸ್ತಾನು ಮಾಡಿಕೊಳ್ಳುವಂತಿಲ್ಲ. ದಾಸ್ತಾನು ಮಾಡಿದರೂ ಅದನ್ನು ನ್ಯಾಯಬೆಲೆ ಅಂಗಡಿಗೆ ವಿತರಿಸುವಂತಿಲ್ಲ. ಆದ್ದರಿಂದ ಅಧಿಕಾರಿಗಳು ದಾಸ್ತಾನು ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಅವರು ಆಗ್ರಹಿಸಿದ್ದಾರೆ.
ನ್ಯಾಯಬೆಲೆ ಅಂಗಡಿಯ ಶಾಖೆಯಾಗಿರುವ ವದ್ದಲ ಶಾಖೆಯಲ್ಲಿ ಕಳಪೆ ಅಕ್ಕಿ 2 ತಿಂಗಳಿಂದ ಯಾವುದೇ ಮನುಷ್ಯರು ಊಟ ಮಾಡಕ್ಕೆ ಬರ್ತಾ ಇಲ್ಲ. ಇದು ನೋಡಿ, ಕಳಪೆ ಅಕ್ಕಿ, ದನಗಳು ಸಹಿತ ತಿನ್ನಂತ ಅಕ್ಕಿ. ನೀವು ಸಂಬಂಧಿಸಿದ ಹಿರಿಯ ಅಧಿಕಾರಿಗಳು ತಕ್ಷಣ ಪರಿಶೀಲಿಸಿ ಆ ಅಕ್ಕಿ ದಾಸ್ತಾನು ಮಾಡಿದವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಆ ಭಾಗದ ಸಾರ್ವಜನಿಕರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.